ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಬೆಳಗ್ಗೆ ಎದ್ದು ಟಿಫನ್ ಮಾಡಿಕೊಂಡು ಎಲ್ಲರನ್ನೂ ಬೀಚ್ಗೆ ಹೋಗೋಣ ಅಂತ ರೆಡಿಯಾಗಿ ಕೂತಿದ್ದೀವಿ. ಎಲ್ಲಪ್ಪ ಅಂದರೆ ಕೇರಳದ Kozhikode Beach. ನೋಡಿ, ಬಂದ್ವಿ ಎಲ್ರೂ. ಸಖತ್ತಾಗಿದೆ. ಈಗೆಲ್ಲ ಒಳಗಡೆ ಹೋಗಿ ಆಟ ಆಡೋಣ ಅಂತ ಹೋಗ್ತಾ ಇದೀವಿ. ಇನ್ನು ಒಳಗೆ ಹೋಗಿಲ್ಲ. ಅಲ್ಲಿ ಹೋದ್ಮೇಲೆ ಸಿಚುವೇಶನ್ ಹೆಂಗಿದೆ ಅಂತ ನೀವೇ ನೋಡ್ರುವಂತೆ. ಓಕೆನಾ? ವ್ಯೂ ಮಾತ್ರ ಸಖತ್ತಾಗಿದೆ. ಇಲ್ಲಿ ನೋಡಿ, ಏನು ಸಖತ್ತಾಗಿದೆ. ಎಲ್ಲರೂ ಇಲ್ಲಿ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ತಕೊಂಡ್ವಿ. ಸಖತ್ತಾಗಿದೆ ಅಲ್ಲ? ಅದಾದ್ಮೇಲೆ ಒಳಗೆ ಹೋಗ್ತಾ ಇದೀವಿ. ಒಳಗೆ ಹೋದ್ಮೇಲೆ ನೀವು ಬರ್ತೀರಾ ಬೀಚಲ್ಲಿ ಆಟ ಆಡೋಣ? ಬನ್ನಿ ಬನ್ನಿ, ಯಾವ ರೀತಿ ಇರುತ್ತೆ ಅಂತ ನಾನು ನೋಡಿಲ್ಲ, ಈಗ ಹೋಗ್ತಾ ಇದ್ದೀನಿ. ನಮ್ಮ ಜೊತೆ ನೀವು ರೀ ಜೊತೆ ಬನ್ನಿ, ಓಕೆನಾ? ಇಲ್ಲೆಲ್ಲ ಪುಟ್ಟ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಅಂದರೆ ಮಾವಿನಕಾಯಿ ಮತ್ತು ಅನಾನಸು ಆ ಥರದ್ದೆಲ್ಲ, ನಲ್ಲಿಕಾಯಿ ಆ ಥರದ್ದೆಲ್ಲ ಬೀಚ್ ಹತ್ರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಮ್ಯಾಗಿ ಆ ಥರದ್ದೆಲ್ಲ ಇರುತ್ತೆ. ಅದೆಲ್ಲ ನಾವು ಏನು ಜಾಸ್ತಿ ತಿನ್ನೋಕೆ ಹೋಗಿಲ್ಲ, ಮಾವಿನಕಾಯಿ ಮಾತ್ರ ತೊಗೊಂಡ್ವಿ. ಆಟ ಆಡಿ ಬಂದಾದ್ಮೇಲೆ ತೊಗೊಂಡ್ವಿ. ಆ ಈ ಆಟ ಆಡೋಕೆ ಒಳಗಡೆ ಫುಲ್ ಒಳಗಡೆ ಹೋದ್ರು ಯಾರು ಆಡ್ತಿರ್ಲಿಲ್ಲ. ಇದ್ಯಾಕೆ ಅಂದರೆ ಎಲ್ಲ ದಡದಲ್ಲೇ ಇರೋರು. ಏನಕ್ಕೆ ನೋಡಿ ಎಳ್ಕೊಂಡು ಹೋಗ್ತಾ ಇದೆ ನಮ್ಮನ್ನೇನೆ. ಹಂಗಾಗಿ ಒಳಗೆ ಯಾರು ಹೋಗ್ತಾ ಇಲ್ಲ. ಸ್ವಲ್ಪ ದೂರ ಅಷ್ಟು ನಾವೆಲ್ಲಿ ನಿಂತಿರ್ತೀವೋ ಅಲ್ಲಿಗೆ ನೀರು ಬರ್ತಿತ್ತು, ವಾಪಸ್ ಹೋಗ್ತಿತ್ತೆ ಹೊರ್ತು ಮುಂದಕ್ಕೆ ಯಾರು ಹೋಗ್ತಾನೆ ಇರಲಿಲ್ಲ. ಕಾರಣ ನಮ್ದು ಅದನ್ನ ನಮ್ಮನ್ನು ಎಳ್ಕೊಂಡು ಹೋಗ್ಬಿಡುತ್ತೆ ಅದು. ಹಾಗಾಗಿ
ಎಳಿಯುತ್ತೆ, ಮೇಲೆ ಬಾ, ಮೇಲೆ ಬಾರೆ, ಎಳಿತಾ ಇಲ್ವಾ? ಎಳೀತಾ ಆಮೇಲೆ ನಾವೇ.
ಜೊತೆಗೆ ಕಪ್ಪು ಮಣ್ಣುಗಳು ಕೂಡ. ಹಾಗಾಗಿ ನಾವು ಆಟ ಆಡೋಕ್ಕಾಗಲ್ಲ, ಸುಮ್ಮನೆ ಅಲ್ಲೇ ನಿಂತ್ಕೊಂಡ್ವಿ. ಇನ್ನೊಂದು ಕಡೆ ಹೋಗೋಣ, ಅಲ್ಲಿ ಆಡೋಣ ಅಂತೇಳಿ ನಿಂತಿದ್ದ ಹತ್ರನೇ ಎಂಜಾಯ್ ಮಾಡ್ತಾ ಇದ್ವಿ ನೋಡ್ಕೊಂಡು. ಅಲ್ಲೇ ಚಿಕ್ಕ ಚಿಕ್ಕದಾಗೇನೆ ಅಲ್ಲೇ ನಿಂತು ದಡದಲ್ಲೇ ನಿಂತ್ಕೊಂಡಿದ್ರು. ನಮ್ಮನ್ನ ಎಲ್ಲಿ ನಿಂತಿದ್ವಿ ನೋಡಿ, ಅಲ್ಲಿಗೇನೆ ನೀರು ಒಂದೊಂದ್ಸಲ ಫಾಸ್ಟಾಗಿ ಬಂದು ನಮ್ಮನ್ನ ಎಳ್ಕೊಂಡು ಹೋಗ್ತಾ ಇತ್ತು. ನೋಡಿ ನೋಡಿ, ನಾವೆಲ್ಲಿ ಅಷ್ಟೇ ನಿಂತಿದ್ವಿ, ಒಳಗೆ ಯಾರನ್ನೂ ಬಿಡ್ತಾನೆ ಇಲ್ಲ. ತುಂಬಾ ಜನ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಒಳಗಡೆ ಹೋಗ್ಬೇಡಿ ಅಂತೇಳಿ ಹೇಳ್ತಾ ಇರ್ತಾರೆ.
ಅಷ್ಟು ಫೋರ್ಸ್ ಆಗಿ ಬರುತ್ತೆ ಅದು.
ಹೋಗ್ಲಿ ಹೋದ್ಮೇಲೆ. ಈಗ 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 ಈಗ.
ಹುಡುಗರೆಲ್ಲ ಫೋಟೋಸ್ ತಕ್ಕೊಂಡು ನೆಗೆದು ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಏನು ಸಖತ್ತಾಗಿ ಬಂದಿದೆ ಅಲ್ವಾ? ಈ ಫೋಟೋಸ್ ಮಾತ್ರ ತುಂಬಾನೇ ಇಷ್ಟ ನನಗೆ, ತುಂಬಾನೇ ಚೆನ್ನಾಗಿ ಬಂದಿದೆ ಕೂಡ. ಒಂದಕ್ಕಿನ್ನ ಒಂದು ಸಖತ್ತಾಗಿ ಬಂದಿದೆ ನೋಡಿ. ಅಲ್ಲಿ ವೆದರು ಹಾಗೆ ಇತ್ತು. ಬೆಳಗ್ಗೆ ಒಂದು ಹನ್ನ ಹತ್ತುವರೆಯಿಂದ ಹನ್ನೊಂದು ಗಂಟೆ ಟೈಮಿಂಗ್ಸ್ ನೋಡಿ, ಏನು ಸಖತ್ತಾಗಿದೆ ಅಲ್ಲ? ತುಂಬ ಚೆನ್ನಾಗಿದ್ರೆ ಸೂಪರ್ ಅಂತೇಳಿ ಕಮೆಂಟ್ಸ್ ಮಾಡಬೇಕು. ಓಕೆ, ಸಖತ್ತಾಗಿತ್ತು, ಸಖತ್ ಎಂಜ್. ಅಲ್ಲೇ ಒಳಗೋಗಿ ಇಳಿಲಿಲ್ಲ ಅಂದ್ರೂ ದೂರದಲ್ಲೇ ನಿಂತ್ಕೊಂಡೇನೆ ಎಂಜಾಯ್ ಮಾಡ್ತಿದ್ವಿ. ಒಂದಷ್ಟು ಡ್ಯಾನ್ಸ್ ಮಾಡಿದ್ವಿ, ಅಲ್ಲೇ ಕುಣ್ಕೊಂಡು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಬಂದ್ವಿ. ಇನ್ನೂ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತೇಳಿ ಮಕ್ಕಳ ಜೊತೆ ಅಲ್ಲೇ ನಿಂತ್ಕೊಂಡು ಆಟ ಆಡ್ತಾ ಇದೀವಿ ನೋಡಿ.
ಬಂತ.
ಓಕೆ, ಹುಡುಗರುಗಳು ಗೋಪುರ ಎಲ್ಲ ಕಟ್ಕೊಂಡು ಆಟ ಆಡ್ತಾ ಇರೋದು ದಡದಲ್ಲಿ. ಇಲ್ಲಿ ನೋಡಿ, ದಡದಲ್ಲಿ ಕೂತಿರೋದು ನಾವು, ಇಲ್ಲಿ ಮಣ್ಣಲ್ಲೆಲ್ಲ ಆಟ ಆಡ್ತಾ ಇರೋದು. ಇಲ್ಲಿಗೂ ಅಷ್ಟು ದೂರಕ್ಕೂ ಒಂದೊಂದ್ಸಲ ಬಂದ್ಬಿಡುತ್ತೆ ನೋಡಿ. ಇವಾಗ ಸೈ ಅಂತ ಬಂದು ಅದನ್ನೆಲ್ಲ ಕೊಚ್ಕೊಂಡು ಹೊಟ್ಟೋಯ್ತು. ಸಖತ್ತಾಗಿತ್ತು. ಓಕೆ, ಬಟ್ ಅಲ್ಲಿ ಒಳಗಡೆ ಎಲ್ಲ ಇಳಿದು ಆಡ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು. ಇಲ್ಲ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋಗೋಣ ಅಂತೇಳಿ ಇನ್ನು ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡ್ಕೊಂಡು ಆಮೇಲೆ ಮನ್ಯಾಗ ರೂಮ್ಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬೇರೆ ಬೀಚ್ಗೆ ಹೋಗೋಣ, ಅಲ್ಲಿ ಆಟ ಆಡೋಣ ಅಂತೇಳಿ ಒಂದಷ್ಟು ರೀಲ್ಸ್ಗಳು, ಡ್ಯಾನ್ಸು ಎಲ್ಲ
ಚಿನ್ನ, ಇಲ್ಲ ನೋಡು. ವಿಡಿಯೋ ಅಮ್ಮ. ಚಿನ್ನು.
ಈಗ ಸಕ್ಕತ್ತಾಗ್ ಬಂತು.
ಮಾಡ್ಕೊಂಡು ಎಲ್ಲರೂ ಖುಷಿಯಾಗಿ ಹೋದ್ರು. ಬಟ್ ಒಳಗೆಲ್ಲ ಇಳಿದು ಕುಣಿಯೋಕ್ಕಾಗ್ಲಿಲ್ಲ ಅನ್ನೋದೊಂದು ಬೇಜಾರಾಯ್ತು. ಬಿಟ್ರೆ ಇನ್ನೆಲ್ಲ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಬೀಚ್ಗೆ ಹೋಗ್ತಾ ಇದ್ವಿ, ಅಲ್ಲಿ ಒಳಗೆಲ್ಲ ಕುತ್ಕೊಂಡು ಎಂಜಾಯ್ ಮಾಡ್ತೀವಿ, ನೋಡ್ತೀರಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಬೀಚ್ಗೆ ಹೋಗಿ ಅಲ್ಲಿ ಎಂಜಾಯ್ ಮಾಡೋದು ತೋರಿಸ್ತೀನಿ, ನೋಡ್ರು ಅಂತ ಆ ಬೀಚ್ ಯಾವ ರೀತಿ ಇರುತ್ತೆ ಅಂತ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.